ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ತುಂಬ ಒಂದು ವಿಶೇಷವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಮೊದಲು ಏನಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಮತ್ತು ವೈಭವಲಕ್ಷ್ಮಿ ಜೊತೆಯಲ್ಲಿ ಶುಕ್ರಗೌರಿ ಅಂದರೆ ಸಂಪದ್ಗೌರಿ ಪೂಜೆಯನ್ನು ನಾವು ಮೂರು ಒಟ್ಟಿಗೆ ಯಾವ ರೀತಿ ಮಾಡೋದು ಅಂತ ಹೇಳಿ ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದೀರಿ. ಅದು ಯಾವ ರೀತಿ ಅಂತಂದರೆ ನೋಡಿ, ಈಗ ನೀವು ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಕಳಸವನ್ನಿಟ್ಟು ಪೂಜೆ ಮಾಡಿರ್ತೀರಿ. ಹಾಗಾಗಿ ಈಗ ನೀವು ವರಮಹಾಲಕ್ಷ್ಮಿ ಬೇರೆ, ವೈಭವಲಕ್ಷ್ಮಿ ಬೇರೆ, ಸಂಪತ್ ಶುಕ್ರವಾರ ಪೂಜೆ ಬೇರೆ, ಆ ರೀತಿ ಮಾಡೋ ಹಾಗೇ ಇಲ್ಲ ಅದು. ಯಾಕಂತಂದರೆ ವರಮಹಾಲಕ್ಷ್ಮಿ ಅಂದ್ರೆ ಎಲ್ಲ ಒಂದು ದೇವರ ಪೂಜೆನೂ ಲಕ್ಷ್ಮಿ ಅಮ್ಮನವರ ಪೂಜೆ ಮಾಡಿದಂಗೆ ಆಗುತ್ತದೆ. ಅದನ್ನು ಯಾವ ರೀತಿ ನೀವು ಬದಲಾವಣೆ ಮಾಡ್ಕೋಬೋದು ಅಂತಂದರೆ, ಈಗ ಬೆಳಗ್ಗೆ ನೀವು ಒಂದು ವರಮಹಾಲಕ್ಷ್ಮಿ ಅಮ್ಮನವರ ಪೂಜೆ ಮಾಡ್ತೀರಿ, ಹಾಗೆ ವರಮಹಾಲಕ್ಷ್ಮಿ ವ್ರತದ ಕತೆ, ವ್ರತದ ಪುಸ್ತಕವನ್ನು ಕೂಡ ಕತೆ ಅಷ್ಟೋತ್ತರ ಎಲ್ಲವನ್ನು ಕೂಡ ಮಾಡ್ಕೊಳ್ತೀರಿ. ಹಾಗೆ ಸಂಪತ್ ಶುಕ್ರವಾರ ಪೂಜೆಯ ಕಥೆಯನ್ನು ಕೂಡ ನೀವು ಓದ್ಕೊಳ್ಳಿ. ಆದರೆ ಅಷ್ಟೋತ್ತರ ಏನಿರುತ್ತೆ, ನೀವು ಒಂದು ವರಮಹಾಲಕ್ಷ್ಮಿ ಮತ್ತು ಸಂಪತ್ ಶುಕ್ರವಾರ ಎರಡೂ ಅಷ್ಟೋತ್ತರ ಒಂದೇ ರೀತಿಯೇ ಇರುತ್ತೆ. ಹಾಗಾಗಿ ನಿಮಗೆ ಯಾವುದೇ ರೀತಿಯ ನಿಮಗೆ ಒಂದು ಬದಲಾವಣೆಗಳು ಅಷ್ಟಾಗಿ ಇರೋದಿಲ್ಲ. ಎರಡು ಪೂಜೆಗೂ ಅದೇ ಪ್ರಸಾದ ಇಟ್ಟಿರ್ತೀರಿ, ಎಲ್ಲದೂ ಕೂಡ ಒಂದೇ ರೀತಿಯೇ ಇರ್ತದೆ. ಆದರೆ ವೈಭವ ಲಕ್ಷ್ಮಿ ಪೂಜೆಯಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಏನಪ್ಪ ಅಂತಂದರೆ, ಅದನ್ನು ಪೂಜೆ ಮಾಡುವಂಥದ್ದು ಸಂಜೆಯ ಸಮಯದಲ್ಲಿ, ಬೆಳಗ್ಗೆ ಮಾಡೋಂಗಿಲ್ಲ, ಸಂಜೆಯೇ ಮಾಡಬೇಕಾಗುತ್ತದೆ. ಹಾಗಾಗಿ ಒಂದು ಸರಳವಾಗಿ ಏನಾದರೂ ಒಂದು ಪ್ರಸಾದ ಮಾಡ್ಕೊಳ್ಳಿ, ಸಿಹಿ ಅನ್ನ ಅಂದರೆ ಸಕ್ಕರೆ ಪೊಂಗಲ್ ಆಗಿರ್ಬೋದು, ಒಂದು ಏನು ನಿಮಗೆ ಆ ಒಂದು ಸಮಯದಲ್ಲಿ ಸರಳವಾಗಿ ಯಾವ ರೀತಿ ಒಂದು ಪ್ರಸಾದ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರೋ, ಅಥವಾ ಏನೂ ಮಾಡೋದಕ್ಕೆ ಆಗದೆ ಹೋದರೆ ನಿಮಗೆ ಮೊಸರನ್ನಕ್ಕೆ ದಾಳಿಂಬೆ ಹಣ್ಣನ್ನು ಆ ಒಂದು ಮಿಕ್ಸ್ ಮಾಡಿಕೊಂಡು ಅದೇ ಒಂದು ಪ್ರಸಾದವಾಗಿ ನೀವು ವೈಭವಲಕ್ಷ್ಮಿ ಪೂಜೆಯಲ್ಲಿ ಇಟ್ಬಿಟ್ಟು ಸಪ್ರೇಟಾಗಿ ಮತ್ತೆ ನೀವು ವೈಭವಲಕ್ಷ್ಮಿ ಕಥೆಯನ್ನು ಓದಿಕೊಳ್ಳುವಂಥದ್ದು. ಹಾಗೆ ಅಷ್ಟೋತ್ತರ ಅಂತ ಬಂದರೆ ನೀವು ಬೆಳಗ್ಗೆ ಒಮ್ಮೆ ಅಷ್ಟೋತ್ತರ ಮಾಡ್ಕೊಂಡಿರ್ತೀರಿ, ಮತ್ತೆ ಸಂಜೆಯ ಸಮಯದಲ್ಲಿ ನೀವು ಅದೇ ಅಷ್ಟೋತ್ತರವನ್ನು ಹೇಳ್ಕೋಬೋದು. ಈ ರೀತಿಯಾಗಿ ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ಕೋಬೋದು. ಆದರೆ ನೀವು ಬೇರೆನೇ ಮತ್ತೊಂದು ವೈಭವಲಕ್ಷ್ಮಿಗೆ ಕಳಸ ಇಡಬೇಕು ಆ ಥರ ಏನು ಇರೋದಿಲ್ಲ. ವರಮಹಾಲಕ್ಷ್ಮಿಗೆ ಏನು ನೀವು ಕಳಸ ಇಟ್ಟು ಪೂಜೆ ಮಾಡಿರ್ತೀರಿ, ಆ ಕಳಸದ ಮುಂದೆ ಲಕ್ಷ್ಮಿ ಅಮ್ಮನವರ ವಿಗ್ರಹ ಇಟ್ಟಿರ್ತೀರಿ, ಆಭರಣಗಳನ್ನು ಹಾಕಿರ್ತೀರಿ, ಎಲ್ಲವೂ ಕೂಡ ಸಂಪತ್ ಶುಕ್ರವಾರ ಪೂಜೆ ಮಾಡಿದಂತೂ ಆಗುತ್ತದೆ, ವೈಭವಲಕ್ಷ್ಮಿ ಪೂಜೆ ಮಾಡಿದಂಗೂ ಆಗುತ್ತದೆ. ಅದರ ಜೊತೆಲಿ ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಕೂಡ ಮಾಡಿದಂಗೆ ಆಗುತ್ತದೆ. ಹಾಗಾದರೆ ನಾವು ಕುಂಕುಮ ಕೊಡಬೇಕಾದ್ರೆ ಯಾವ ರೀತಿ ಕೊಡಬೇಕು ಅಂತಂದರೆ, ಮೂರು ಪೂಜೆಗಳಿಗೂ ಸೇರಿ ಒಂದೇ ರೀತಿಯೇ ಕುಂಕುಮ ಕೊಡಬೇಕು. ಈಗ ವೈಭವಲಕ್ಷ್ಮಿಗೆ ಬೇರೆ ಕುಂಕುಮ ಕೊಡ್ತೀವಿ, ವರಮಹಾಲಕ್ಷ್ಮಿಗೆ ಬೇರೆ ಕುಂಕುಮ ಕೊಡ್ತೀವಿ, ಆ ಥರ ಏನಿರೋದಿಲ್ಲ, ಒಂದೇ ರೀತಿಯೇ ಕೊಡುವಂಥದ್ದು. ವೈಭವಲಕ್ಷ್ಮಿ ಪೂಜೆಯನ್ನು ನಾವು ಇಟ್ಟು ಕೊಡಬೇಕಾಗುತ್ತದೆ. ಕೆಲವೊಬ್ಬರು ಒಂದ್ಸರಿ ಇದು ಇಸ್ಕೊಳ್ಳೋದಕ್ಕೆ ಅಂದರೆ ತೆಗೆದುಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ, ನೀವು ಅವರಿಗೆ ಬಿಟ್ಟು ಬೇರೆ ಯಾರು ತೆಗೆದುಕೊಳ್ತಾರೋ ಅವರಿಗೆ ಕೊಡ್ಬೋದು. ನಾನು ನಿಮಗೆ ತುಂಬ ಸರಿ ಪೂಜೆಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ, ವೈಭವಲಕ್ಷ್ಮಿ ಪೂಜೆಯಲ್ಲಿ ಯಾರು ಪುಸ್ತಕ ತೆಗೆದುಕೊಳ್ಳೋದಿಲ್ವ, ಒತ್ತಾಯ ಮಾಡೋದಕ್ಕೆ ಹೋಗಬೇಡಿ. ನೀವು ಒಂದು ದಿವಸ ಒಂದು ಶುಕ್ರವಾರ ನೀವು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನೀವು ಎಷ್ಟು ಪುಸ್ತಕಗಳು ಕೊಡಬೇಕು ಅಂದ್ಕೊಂಡಿರ್ತಾರೋ ಅಷ್ಟು ಕೂಡ ಅಲ್ಲಿ ಕುಂಕುಮದ ಜೊತೆಲಿ ಇಟ್ಟು ಕೊಡಿ, ತುಂಬಾ ಒಳ್ಳೆಯದು.
ನೋಡಿ, ಬಹುಮುಖ್ಯವಾದ ಅಂಶ ಏನಪ್ಪ ಅಂತಂದರೆ, ದೇವರಿಗೆ ನಾವು ನಾನಾ ರೀತಿಯ ಖಾದ್ಯಗಳನ್ನು ತಯಾರಿ ಮಾಡ್ತೀವಿ ಪ್ರಸಾದ ರೂಪವಾಗಿ. ಈಗ ನಾವು ಪ್ರಸಾದದಲ್ಲಿ ನಾವು ಈಗ ಅನ್ನದಲ್ಲಿ ಮಾಡಿರುವಂಥ ಪ್ರಸಾದ, ಈಗ ಮೊಸರನ್ನನೇ ಆಗಿರ್ಬೋದು, ಆ ಒಂದು ಮೊಸರನ್ನಕ್ಕೆ ನಾವು ಉಪ್ಪನ್ನು ಹಾಕಬೋದಾ ಅಂತ ನೀವು ಕೇಳೋದಾದರೆ ಖಂಡಿತ ಬೇಡ. ಯಾವ ಪ್ರಸಾದಕ್ಕೂ ಕೂಡ ನಾವು ಉಪ್ಪನ್ನು ಬಳಸೋದು ಬೇಡ. ಕಾರಣ ಏನಪ್ಪ ಅಂತಂದರೆ, ಉಪ್ಪಿಲ್ಲದ ಆಹಾರವನ್ನು ಶುದ್ಧ ಹಾಗೂ ದೇವತಾ ಆರಾಧನೆಗೆ ಯೋಗ್ಯ ಅಂತೇಳಿ ಹೇಳಲಾಗುತ್ತದೆ. ಹಾಗಾಗಿ ಅದ್ರ ಜೊತೆಯಲ್ಲಿ ಲಕ್ಷ್ಮೀ ಅಮ್ಮನವ್ರಿಗೆ ಪ್ರಿಯವಾದ ಒಂದು ಆಹಾರವನ್ನೇ ಸಿದ್ಧತೆ ಮಾಡಿ. ಅಂದರೆ ಲಕ್ಷ್ಮೀ ಅಮ್ಮನವ್ರಿಗೆ ಪ್ರಿಯವಾದದ್ದು ಅಂತಂದರೆ ತುಪ್ಪ, ಬೆಲ್ಲ, ಹಾಲು, ಅದ್ರ ಜೊತೆಲಿ ತೆಂಗಿನಕಾಯಿ, ಒಂದು ದಾಳಿಂಬೆ ಹಣ್ಣು, ಈ ರೀತಿನೆಲ್ಲ ನೀವು ಉಪಯೋಗಿಸ್ಕೊಂಡು ಒಂದು ಫ್ರೂಟ್ ಸಲಾಡ್ ಮಾಡುವಂಥದ್ದು. ಸಿಹಿಯಾದ ಒಟ್ಟಿನಲ್ಲಿ ನೀವು ಸಿಹಿಯಾದ ಖಾದ್ಯಗಳನ್ನು ಹೆಚ್ಚಾಗಿ ಮಾಡಿ ಅನ್ನದಲ್ಲಿ ಮಾಡುವಂಥ ಸಂದರ್ಭದಲ್ಲಿ ಈಗ ಏನಾಗುತ್ತೆ ಅಂದರೆ, ಹೋಳಿಗೆ ಮಾಡಿರ್ತೀವಿ, ಹೋಳಿಗೆ ಸಾಂಬಾರಿಗೆ ನಾವು ಉಪ್ಪು ಮತ್ತು ಬೆಳ್ಳುಳ್ಳಿ, ಇದು ಏನಪ್ಪ ಅಂದರೆ ಬೆಳ್ಳುಳ್ಳಿ, ಶುಂಠಿ ಇವನ್ನೆಲ್ಲನೂ ಉಪಯೋಗಿಸ್ಕೊಳ್ತೀವಿ. ಆ ರೀತಿ ನಾವು ಪೂಜೆಗೆ ಪ್ರಸಾದವಾಗಿಡುವಂಥ ಸಂದರ್ಭದಲ್ಲಿ ಬೇಡ. ನೀವು ಪೂಜೆ ಆದಮೇಲೆ ನೀವು ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಅದನ್ನು ಉಪಯೋಗಿಸ್ಕೊಂಡು ನೀವು ಊಟ ಮಾಡ್ಕೋಬೋದು. ದೇವರಿಗೆ ನೈವೇದ್ಯ ಇಡಬೇಕಾದ್ರೆ ಆದಷ್ಟು ಬೆಳ್ಳುಳ್ಳಿ, ಈರುಳ್ಳಿ ಈ ಥರನೆಲ್ಲನೂ ನೀವು ಅವಾಯ್ಡ್ ಮಾಡುವುದು ತುಂಬಾ ಒಳ್ಳೆಯದು. ಇನ್ನು ನೋಡಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನನಗೆ ಏನಪ್ಪ ಅಂದರೆ ಮೆಸೇಜ್ ಬರ್ತಾ ಇರುವಂಥದ್ದು, ನಾವು ಚಿನ್ನದ ತಾಳಿ ಹಾಕ್ತೇವೆ, ಬೆಳ್ಳಿ ತಾಳಿ ಹಾಕ್ತೇವೆ, ಆದರೂ ಕೂಡ ಅರಿಶಿಣ ಕೊಂಬಿನಿಂದ ತಾಳಿ ಹಾಕಲೇಬೇಕಾ ಅಂತ ನೀವು ಕೇಳ್ತಾ ಇದ್ದೀರಿ. ಖಂಡಿತ ಇಲ್ಲ. ಯಾರು ಈ ಥರ ಬೆಳ್ಳಿ ಬಂಗಾರ ಯಾರು ಉಪಯೋಗಿಸ್ಕೊಳ್ಳೋದಿಲ್ವ, ತುಂಬ ಶ್ರೇಷ್ಠವಾದದ್ದು ಅರಿಶಿಣ ಕೊಂಬಿನಿಂದ ಮಾಡಿರುವಂಥ ಮಾಂಗಲ್ಯ. ಆ ಒಂದು ಮಾಂಗಲ್ಯವನ್ನು ಹಾಕಿ ನೀವು ಪೂಜೆ ಮಾಡಿಕೊಳ್ಳಬಹುದು. ಹಾಗೆಯೇ ಆರ್ಟಿಫಿಷಿಯಲ್ ಜ್ಯುವೆಲರಿ ಹಾಕ್ಬೋದಾ ಅಂತ ಕೇಳಿದ್ದೀರಿ. ನೀವು ಅಲಂಕಾರಿಕವಾಗಿ ಏನು ಬೇಕಾದ್ರೂ ಉಪಯೋಗಿಸ್ಬೋದು. ಆದರೆ ಆದಷ್ಟು ಆ ಒಂದು ಸಮಯದಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇನೆ, ಒಂದು ಅರಿಶಿಣ ಕೊಂಬಿನಿಂದ ಮಾಂಗಲ್ಯ, ಅದರ ಜೊತೆಯಲ್ಲಿ ವಸ್ತ್ರ, ಗೆಜ್ಜೆಯ ವಸ್ತ್ರವನ್ನು ಹಾಕೋದ್ರಿಂದ ತುಂಬಾ ನಿಮಗೆ ಶುಭ ಫಲ ಸಿಗುವಂಥದ್ದು. ಆಮೇಲೆ ನೀವು ನಿಮ್ಮದೇ ಆದ ಒಂದು ಬಂಗಾರವನ್ನು ನೀವು ಹಾಕುವಂಥ ಸಂದರ್ಭದಲ್ಲಿ ಆದಷ್ಟು ಅರಿಶಿಣದ ನೀರು ಮತ್ತು ಅದ್ರ ಜೊತೆಲಿ ಸ್ವಲ್ಪ ಗಂಜಲವನ್ನು ಮಿಕ್ಸ್ ಮಾಡಿ ಶುದ್ಧಿ ಮಾಡಿ ನೀವು ದೇವರಿಗೆ ಒಂದು ಆಭರಣಗಳನ್ನು ಹಾಕ್ಬೋದು. ಹಾಗೆ ಆರ್ಟಿಫಿಷಿಯಲ್ ಹಾಕ್ಬೋದಾ ಅಂತ ಕೇಳ್ತಿದ್ದೀರಿ, ಯಾವ ಥರ ಬೇಕಾದ್ರೂ ನೀವು ಡೆಕೋರೇಷನ್ ಮಾಡ್ಬೋದು. ಅದರಲ್ಲೂ ಮುಖಪದ್ಮ ಹಾಕ್ಬೋದಾ ಅಂತ ನೀವು ಕೇಳಿದ್ದೀರಿ. ಮುಖಪದ್ಮ ಹಾಕುವಂಥ ಸಂದರ್ಭದಲ್ಲಿ ಈಗ ದಿನನಿತ್ಯ ಕಳಸ ಇಡ್ತಾ ಇರ್ತೀರಿ, ಆ ಕಳಸ ಇಡುವಂಥ ಸಂದರ್ಭದಲ್ಲಿ ನಾವು ಆರ್ಟಿಫಿಷಿಯಲ್ ಬೇಡ, ಆದಷ್ಟು ಬೆಳ್ಳಿಯ ಒಂದು ಮುಖಪದ್ಮವನ್ನು ತೆಗೆದುಕೊಂಡು ಬಂದು ಹಾಕಿದ್ರೆ ತುಂಬಾ ಒಳ್ಳೆಯದು ದಿನನಿತ್ಯ ಕಳಸಕ್ಕೆ. ವರಮಹಾಲಕ್ಷ್ಮಿ ಪೂಜೆಯಲ್ಲಿ ನೀವು ಅಲಂಕಾರಿಕವಾಗಿ ಯಾವ ಥರ ಬೇಕಾದರೂ ನೀವು ಉಪಯೋಗಿಸ್ಕೋಬೋದು. ಅದರ ನಂತರದಲ್ಲಿ ಆ ಹಬ್ಬ ಆದಮೇಲೆ ನೀವು ಅದನ್ನು ತೆಗೆದಿಟ್ಕೊಳ್ಳಿ. ಇನ್ನು ಮತ್ತೊಂದು ತುಂಬಾ ಬಹುಮುಖ್ಯವಾದದ್ದು ಏನಪ್ಪ ಅಂತಂದರೆ, ತುಂಬ ಜನ ಕೇಳಿರುವಂಥದ್ದು, ಗರ್ಭಿಣಿಯರು ಬಾಣಂತಿಯರು ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವುದಾದರೆ, ಈಗ ಗರ್ಭಿಣಿಯರ ವಿಚಾರಕ್ಕೆ ಬರೋಣಂತೆ. ಈ ಗರ್ಭಿಣಿಯರು ಏನಪ್ಪ ಅಂತಂದರೆ 4 ತಿಂಗಳು, 4ರಿಂದ 6 ತಿಂಗಳು ಏನಿರುತ್ತೋ 6 ತಿಂಗಳು ಒಳಗೆ ಇರುವಂಥ ಗರ್ಭಿಣಿಯರು ನೀವು ಪೂಜೆಯನ್ನು ಆರಾಮಾಗಿ ನೀವು ಯಾವ ರೀತಿ ನಾವು ಪೂಜೆ ಮಾಡ್ತೀವೋ, ಅಂದರೆ ಕಳಸವನ್ನಿಟ್ಟು ಯಾವ ರೀತಿ ಅಲಂಕಾರಿಕವಾಗಿ ಪೂಜೆ ಮಾಡ್ತೀವೋ ಆ ರೀತಿ ಮಾಡ್ಬೋದು. 6 ತಿಂಗಳ ನಂತರದಲ್ಲಿ ದಿನ ತುಂಬುವಂಥ ಸಂದರ್ಭದಲ್ಲಿ ಆದಷ್ಟು ನೀವು ಕಳಸ ಇಟ್ಟು ಪೂಜೆ ಮಾಡೋದು ಬೇಡ. ಆಮೇಲೆ ಏನಪ್ಪ ಅಂದರೆ ದಿನ ತುಂಬುವ ಸಂದರ್ಭದಲ್ಲಿ ಗರ್ಭಿಣಿಯರಿದ್ದಾಗ ಕಾಯನ್ನು ಸಹ ಒಡೆಯೋದಿಲ್ಲ ಕೆಲವೊಬ್ರು ಮನೆಯಲ್ಲಿ, ಅಂದರೆ ಗರ್ಭಿಣಿಯರು ಒಡೆಯೋದಿಲ್ಲ, ಬೇರೆಯವ್ರ ಮನೇಲಿ ಬೇರೆಯವರ ಪದ್ಧತಿನ ಅನುಕರಣೆ ಮಾಡ್ಬೋದು, ಪೂಜೆ ಮಾಡ್ಬೋದು, ಎಲ್ಲವನ್ನೂ ಮಾಡ್ಬೋದು. ಗರ್ಭಿಣಿಯರು ಮಾಡೋದಕ್ಕೆ ಬರೋದಿಲ್ಲ ಅಷ್ಟೇನೆ. ಯಾವ ಕಾರಣಕ್ಕೆ ಅಂತಂದರೆ, ಏನಪ್ಪ ಅಂದರೆ 6 ತಿಂಗಳ ನಂತರ ನಿಮ್ಮ ಒಂದು ಸ್ವರೂಪವಾದ ಒಂದು ಮಗು ಅದು ಸಂಪೂರ್ಣ ನಿಮ್ಮದೇ ಒಂದು ಸ್ವರೂಪವನ್ನು ಪಡ್ಕೊಂಡ್ಬಿಟ್ಟಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಆದಷ್ಟು ಒಂದು ಕಾಯಿ ಒಡೆಯುವಂಥದ್ದು, ಕಳಸ ಇಡುವಂಥದ್ದು ಮಾಡಬಾರ್ದು ಅಂತಾರೆ ಹಿರಿಯರು. ಹಾಗಾಗಿ ಆದಷ್ಟು ಸರಳವಾಗಿ ನೀವು ಪೂಜೆ ಮಾಡ್ಕೊಳ್ಳೋದು ಒಳ್ಳೆಯದು. ಇನ್ನು ಬಾಣಂತಿಯರು ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ, ಬಾಣಂತಿಯರು ಸಂಪೂರ್ಣವಾಗಿ ಎಲ್ಲ ರೀತಿಯ ಪೂಜೆ ಮಾಡ್ಬೋದು. ಆದರೆ ನಿಮಗೆ ಒಂದು ಆರೋಗ್ಯದ ದೃಷ್ಟಿಯಿಂದ ಏನಪ್ಪ ಅಂತಂದರೆ ನೀವು ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿ ಯಾರಿಂದನಾದರೂ ಸಹಾಯ ತೆಗೆದುಕೊಂಡು ನೀವು ಸರಳ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಕುಂಕುಮ ಕೊಡುವಂಥ ಸಂದರ್ಭದಲ್ಲಿ ಕುಂಕುಮದ ಜೊತೆಯಲ್ಲಿ ಅಂದರೆ ತಾಂಬೂಲದ ಜೊತೆಯಲ್ಲಿ ಪುಳಿಯೋಗರೆ ಕೊಡ್ಬೋದಾ ಅಂತ ಕೇಳಿದ್ದಾರೆ. ಪುಳಿಯೋಗರೆ ಖಂಡಿತ ಕೊಡ್ಬೋದು, ಪುಳಿಯೋಗರೆ ಕೊಡ್ಬೋದು, ಹೆಸರುಬೇಳೆ ಕೋಸಂಬರಿ, ಪಾನಕ ಇವೆಲ್ಲವನ್ನು ಕೂಡ ನೀವು ತಾಂಬೂಲದ ಜೊತೆಗೆ ಕೊಡಬಹುದು, ತೊಂದರೆ ಇಲ್ಲ. ಇನ್ನು ಪ್ರಸಾದವನ್ನು ಬೆಳಗ್ಗೆ ಮಾಡಿರುವಂಥ ಪ್ರಸಾದ ಸಂಜೆ ಇಡ್ಬೋದಂತ ಕೇಳಿದ್ದೀರಿ. ಅಂದರೆ ಬೆಳಗ್ಗೆ ತೆಗೆದಿಟ್ಕೊಂಡು ಸಂಜೆನೂ ಮತ್ತೊಮ್ಮೆ ಇಡ್ಬೋದಾ ಅಂತೇಳಿ ಖಂಡಿತ ಆ ಥರ ಬೇಡ. ಬೆಳಗ್ಗೆ ನೀವೇನು ಪ್ರಸಾದ ಮಾಡಿರ್ತೀರಿ, ಎಷ್ಟು ರೀತಿಯ ಖಾದ್ಯಗಳನ್ನು ಮಾಡಿರ್ತೀರಿ, ಬೆಳಗ್ಗೆನೇ ನೀವು ಅದನ್ನು ಇಟ್ಬಿಟ್ಟು ಮಂಗಳಾರತಿ ಮಾಡ್ಕೊಳ್ಳಿ. ಸಂಜೆಯ ಸಮಯದಲ್ಲಿ ನೀವು ಈಗ ವೈಭವಲಕ್ಷ್ಮಿ ಪೂಜೆ ಮಾಡೋರಿರ್ತೀರಿ, ಅಥವಾ ಒಂದು ಸ್ವಲ್ಪ ಇನ್ನೊಂದು ಸರಿ ತುಂಬಾ ನಾವು ಮತ್ತೊಮ್ಮೆ ನಾವು ಪ್ರಸಾದ ಮಾಡ್ತೀವಿ ಅನ್ನೋದಾದರೆ ಖಂಡಿತವಾಗ್ಲೂ ನಿಮಗೆ ಯಾವ ಥರ ಪ್ರಸಾದ ಮಾಡಬೇಕು ಅನ್ಸುತ್ತೋ ಆ ರೀತಿಗೆ ನೀವು ಪ್ರಸಾದ ಮಾಡ್ಬೋದು. ಏನೂ ಮಾಡದೆ ಹೋದರೆ ಕೊನೆಯ ಪಕ್ಷದಲ್ಲಿ ಒಂದು ಲೋಟ ಹಾಲಿಗೆ ಸ್ವಲ್ಪ ಮಟ್ಟಿಗೆ ಬೆಲ್ಲ ಅಥವಾ ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಹಾಕ್ರಿ, ತುಂಬಾ ಒಳ್ಳೆಯದು. ಕಲ್ಸಕ್ಕರೆಯನ್ನು ಕೇಸರಿ ದಳವನ್ನು ಹಾಕಿ ಹಾಲನ್ನು ಬಿಸಿ ಮಾಡಿ ಚೆನ್ನಾಗೇ ಒಂದು ಹೊಗೆ ಬರ್ತಾ ಇರಬೇಕು, ಆ ಥರ ಒಂದು ಹಾಲಿಗೆ ಆದಷ್ಟು ಕೆಂಪು ಕಲ್ಸಕ್ಕರೆಯನ್ನು ಹಾಕಿ ಅಥವಾ ಬೆಲ್ಲವನ್ನು ಹಾಕಿ ನೀವು ಪ್ರಸಾದ ನೈವೇದ್ಯ ಮಾಡಿ ಪೂಜೆಯನ್ನು ಮಂಗಳಾರತಿ ಮಾಡ್ಕೊಳ್ಳಿ. ಕಳಸ ಬೆಳಗೋದನ್ನು ಮರಿಬೇಡಿ. ಕಳಸ ಬೆಳಗ್ಗೆ ಹಾಗೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕೆಂಪು ಆರತಿ ಮಾಡಿ. ಇದಿಷ್ಟು ನೀವು ನಡ್ಕೋಬೇಕಾಗಿರುವಂಥ ಪದ್ಧತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ತುಂಬಾ ತಿಳಿದುಕೊಳ್ಳಲೇಬೇಕಾದಂಥ ವಿಷಯದೊಂದಿಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ಇನ್ನೂ ಏನಾದರೂ ಗೊಂದಲವಿತ್ತು ಅಂದರೆ ಖಂಡಿತ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಯಾಕಂತಂದರೆ ಯಾವುದೇ ರೀತಿಯ ಗೊಂದಲವಿಲ್ಲದೇ ನೀವು ಲಕ್ಷ್ಮೀ ಪೂಜೆ ಮಾಡಿದ್ರೆ ನಿಮಗೂ ಕೂಡ ಒಳ್ಳೆಯದು. ಹಾಗೆ ಈಗ ಲಕ್ಷ್ಮೀ ಪೂಜೆಯಲ್ಲಿ 3 ಕಳಸವನ್ನು ಇಡ್ಬೋದಾ ಅಂತ ಕೇಳಿದ್ದೀರಿ. ಆದರೆ 3 ಕಳಸ ಇಡೋ ಪ್ರಮೇಯನೇ ಬರೋದಿಲ್ಲ. ಒಂದೇ ಪೂಜೆಯಲ್ಲೇ ನೀವು ಎಲ್ಲವನ್ನು ಲಕ್ಷ್ಮೀ ಪೂಜೆನೂ ಮಾಡ್ಕೋಬೋದು, ಶುಕ್ರವಾರ ಪೂಜೆನೂ ಮಾಡ್ಬೋದು, ಅದರ ಜೊತೆಯಲ್ಲಿ ವೈಭವಲಕ್ಷ್ಮಿ ಪೂಜೆ ಮಾಡಬೇಕಾಗಿರೋದ್ರಿಂದ ಈಗ ನೀವು ದಿನನಿತ್ಯ ಇಡುವ ಕಳಸದ ಜೊತೆಯಲ್ಲಿ ಈಗ ವರಮಹಾಲಕ್ಷ್ಮಿ ಕಳಸ 2 ಕಳಸ ಇಟ್ಟರೆ ಸಾಕು. ಸೊ ಫ್ರೆಂಡ್ಸ್, ಇವತ್ತು ನಾನು ಆದಷ್ಟು ನಿಮಗೆ ಉಪಯೋಗ ಆಗುವಂಥ ಮಾಹಿತಿ ಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.